ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು 22/9/2019ರಂದು ನಡೆದಿರುವಂಥ HK civil police constable ಪ್ರಶ್ನೆ ಪತ್ರಿಕೆಯನ್ನು ಚರ್ಚಿಸೋಣ. ಕ್ವಶನ್ ನಂಬರ್ 1, ಯೋನೆಕ್ಸ್ ಕಪ್ ಯಾವ ಕ್ರೀಡೆಗೆ ಸಂಬಂಧಿಸಿದೆ? ಸರಿಯಾದ ಉತ್ತರ C, badminton. Question number 2, ಈ ಕೆಳಗಿನ ಯಾವ ದಿನವನ್ನು ಕರ್ನಾಟಕದಲ್ಲಿ ಪೊಲೀಸ್ ಧ್ವಜ ದಿನವೆಂದು ಆಚರಿಸಲಾಗುತ್ತದೆ? ಸರಿಯಾದ ಉತ್ತರ ಬಿ, 2ನೇ ಏಪ್ರಿಲ್. ಕ್ವಶನ್ ನಂಬರ್ 3, ಈ ಕೆಳಗಿನ ಭಾರತದ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ನೈಸರ್ಗಿಕ ರಬ್ಬರ್ ಉತ್ಪತ್ತಿಯಾಗುತ್ತದೆ? ಸರಿಯಾದ ಉತ್ತರ ಬಿ, ಡಿ, ಕೇರಳ. ಇಂದಿರಾ ಪಾಯಿಂಟ್ ಎಲ್ಲಿದೆ? ಸರಿಯಾದ ಉತ್ತರ ಬಿ, ನಿಕೋಬಾರ್. ಕ್ವಶನ್ ನಂಬರ್ 5, ಮಾನವನ ದೇಹದ ಸಾಮಾನ್ಯ ಉಷ್ಣತೆ ಎಷ್ಟು? ಸರಿಯಾದ ಉತ್ತರ C, 98.4 degree Fahrenheit. Question number 6, ಈ ಕೆಳಗಿನವುಗಳಲ್ಲಿ ಭಾರತದ ಯಾವ ನಗರವನ್ನು ಗೋಲ್ಡನ್ ಸಿಟಿ ಎಂದು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಡಿ, ಜೈಸಲ್ಮೇರ್. ಬ್ಯಾಟರಿಗಳಲ್ಲಿ ಈ ಕೆಳಗಿನ ಯಾವ ಆಮ್ಲವನ್ನು ಬಳಸುತ್ತಾರೆ? ಸರಿಯಾದ ಉತ್ತರ ಬಿ, H2SO4. ಇವುಗಳಲ್ಲಿ ಅಸ್ಸಾಂ ರಾಜ್ಯದ ರಾಜಧಾನಿ ಯಾವುದು? ಸರಿಯಾದ ಉತ್ತರ B, Dispur. Question number 9, Mohiniyattam ನೃತ್ಯವು ಯಾವ ರಾಜ್ಯದೊಂದಿಗೆ ಸಂಬಂಧ ಹೊಂದಿದೆ? ಸರಿಯಾದ ಉತ್ತರ ಸಿ, ಕೇರಳ. ಶ್ರೀಲಂಕಾ ದೇಶವು ಸ್ವಾತಂತ್ರ್ಯ ಪಡೆದ ವರ್ಷ? ಸರಿಯಾದ ಉತ್ತರ ಸಿ, 1948. ಕ್ವಶನ್ ನಂಬರ್ 11, ವೋಲ್ಗಾ ನದಿಯು ಯಾವ ದೇಶದಲ್ಲಿದೆ? ಸರಿಯಾದ ಉತ್ತರ ಸಿ, ರಷ್ಯಾ. ನಿಂಬೆಯಲ್ಲಿರೋ ವಿಟಮಿನ್ ಯಾವುದು? ಸರಿಯಾದ ಉತ್ತರ C, vitamin C. Question number 13, ಇವುಗಳಲ್ಲಿ ಯಾವುದು ಎಸ್.ಎಲ್. ಭೈರಪ್ಪನವರ ಕಾದಂಬರಿಯಲ್ಲ? ಸರಿಯಾದ ಉತ್ತರ ಸಿ, ಮರಳಿ ಮಣ್ಣಿಗೆ. ಈ ಕೆಳಗಿನವುಗಳಲ್ಲಿ ಹಿಮಾಲಯ ಶ್ರೇಣಿಯು ಯಾವ ಪರ್ವತಗಳು ಭಾರತದಲ್ಲಿವೆ? ಸರಿಯಾದ ಉತ್ತರ D, Nandadevi. Question number 15, ಈ ಕೆಳಗಿನವುಗಳಲ್ಲಿ ಯಾವುದು ಕೃಷ್ಣಾ ನದಿಯ ಉಪನದಿಯಲ್ಲ? ಸರಿಯಾದ ಉತ್ತರ B, Bhadra. Question number 16, ಈ ಕೆಳಗಿನ ಯಾವ ದೇಶದಲ್ಲಿ ಅತಿ ಹೆಚ್ಚು ಸೌರಶಕ್ತಿ ಉತ್ಪಾದಿಸಲಾಗುತ್ತದೆ? ಸರಿಯಾದ ಉತ್ತರ C, China. Question number 17, ಈ ಕೆಳಗಿನವುಗಳಲ್ಲಿ ವಸತಿ ಪ್ರದೇಶಗಳಿಗೆ ಕೇಂದ್ರ ಮಾಲಿನ್ಯ ಮಂಡಳಿಯ ಸಲಹೆಯ ಪ್ರಕಾರ ಧ್ವನಿಮಿತಿಯು ಎಷ್ಟು? ಸರಿಯಾದ ಉತ್ತರ ಎ, 55 ಡೆಸಿಬಲ್ಸ್. ಕ್ವಶನ್ ನಂಬರ್ 18, ವಿಶ್ವದ ಮೊದಲ ಹಸಿರುಮನೆ ಅನಿಲ ಮಾನಿಟರಿಂಗ್ ಉಪಗ್ರಹದ ಹೆಸರೇನು? ಸರಿಯಾದ ಉತ್ತರ ಸಿ, ಇಬುಕಿ.
ಕ್ವಶನ್ ನಂಬರ್ 19, ಇಂದಿನ ಜಾಗತಿಕ ಅನಿಲ ಪರಿಶೋಧನಾ ಮಾರುಕಟ್ಟೆಯಲ್ಲಿ ಶೆಲ್ ಗ್ಯಾಸ್ ಹೆಚ್ಚು ಹೆಚ್ಚು ಪ್ರಾಮುಖ್ಯತೆಯನ್ನು ಪಡೆಯುತ್ತಿರುವುದು ಈ ಕೆಳಗಿನ ಯಾವ ಗುಣಗಳಿಂದ? ಸರಿಯಾದ ಉತ್ತರ ಡಿ, ಅತಿ ಹೇರಳವಾದ ನಿಕ್ಷೇಪಗಳಲ್ಲಿ ಇದರ ಲಭ್ಯತೆಯಿಂದ. ಕ್ವಶನ್ ನಂಬರ್ 20, ಓಜೋನ್ ಪದರವು, ಓಜೋನ್ ವಲಯವು ಎಲ್ಲಿದೆ? ಸರಿಯಾದ ಉತ್ತರ ಸಿ, ವಾಯುಮಂಡಲ, ಸ್ಟ್ರಾಟೋಸ್ಫಿಯರ್. ಕ್ವಶನ್ ನಂಬರ್ 21, ಈ ಕೆಳಗಿನವುಗಳಲ್ಲಿ ಯಾವ ಬೆಳೆಯು ಮಣ್ಣಿನಲ್ಲಿರುವ ಸಸಾರಜನಕ ಅಂಶವನ್ನು ಹೆಚ್ಚಿಸುತ್ತದೆ? ಸರಿಯಾದ ಉತ್ತರ ಡಿ, ಬಟಾಣಿ. ಕ್ವಶನ್ ನಂಬರ್ 22, ಶಹತೂಲ್ ಶಾಲುಗಳ ಗುಣಮಟ್ಟ ಮತ್ತು ಬೇಡಿಕೆಯು ಈ ಕೆಳಗಿನ ಯಾವ ಜಾತಿಯ ಚಿಗರೆ ಅಥವಾ ಹುಲ್ಲೆಗಳಿಂದ ಅಪಾಯವನ್ನುಂಟು ಮಾಡಿವೆ? ಸರಿಯಾದ ಉತ್ತರ ಬಿ, ಚೀರು, ಟಿಬೆಟಿಯನ್ ಹುಲ್ಲೆ. ಕ್ವಶನ್ ನಂಬರ್ 23, ಈ ಕೆಳಗಿನವುಗಳಲ್ಲಿ ಯಾವುದು ಭಾರತದಲ್ಲಿ ಮ್ಯೂಚುವಲ್ ಫಂಡ್ಗಳನ್ನು ನಿಯಂತ್ರಿಸುತ್ತದೆ? ಸರಿಯಾದ ಉತ್ತರ B, SEBI. Question number 24, ಈ ಕೆಳಗಿನ ಯಾವ ದೇಶಗಳಲ್ಲಿ ಯಾವುದು ಭಾರತದ ಅತ್ಯಂತ ದೊಡ್ಡ ರಫ್ತು ಮಾರುಕಟ್ಟೆಯಾಗಿದೆ? ಸರಿಯಾದ ಉತ್ತರ B, EU. Question number 25, ಈ ಕೆಳಗಿನವುಗಳಲ್ಲಿ ಯಾವುದು ಸಾಂಸ್ಥಿಕ ಆಡಳಿತದ ಅಡಿಯಲ್ಲಿ ಬರುವುದಿಲ್ಲ? ಸರಿಯಾದ ಉತ್ತರ ಡಿ, ಲಾಭ ಗರಿಷ್ಠೀಕರಣ. ಕ್ವಶನ್ ನಂಬರ್ 26, ಭಾರತದ ಬ್ಯಾಂಕಿಂಗ್ ರಚನೆಯಲ್ಲಿ ಕೊನೆಯ ರೆಸಾರ್ಟ್ನ ಸಾಲಗಾರ ಯಾರು? ಸರಿಯಾದ ಉತ್ತರ B, Reserve Bank of India. Question number 27, ನಗರ ಸಹಕಾರಿ ಬ್ಯಾಂಕುಗಳ ಆಡಳಿತ ನಡೆಸುವುದು ಯಾವುದು? ಸರಿಯಾದ ಉತ್ತರ ಸಿ, ಎ ಮತ್ತು ಬಿ ಎರಡು. UDYAMI ಸಹಾಯವಾಣಿ ಇದಕ್ಕಾಗಿ. ಸರಿಯಾದ ಉತ್ತರ ಡಿ, ಸೂಕ್ಷ್ಮ ಅಥವಾ ಅತಿ ಸಣ್ಣ, ಸಣ್ಣ ಮತ್ತು ಮಧ್ಯಮ ಶ್ರೇಣಿ ಉದ್ಯಮಗಳಿಗೆ. ಭಾರತದಲ್ಲಿ RTGS ವಹಿವಾಟಿನ ಮೇಲುಮಿತಿ ಎಷ್ಟು? ಸರಿಯಾದ ಉತ್ತರ ಡಿ, ಯಾವುದೇ ಮೇಲುಮಿತಿ ಇಲ್ಲ. ಕ್ವಶನ್ ನಂಬರ್ 30, ಈ ಕೆಳಗಿನ ಯಾವ ಕ್ಷಾರವು ಮನೆ ಬಳಕೆಯಲ್ಲಿರುವ ರೆಫ್ರಿಜರೇಟರ್ ಮತ್ತು ಫ್ರಿಜ್ಗಳಲ್ಲಿ ಹ್ಯಾಲೋ ಮೆಥೇನ್ಗಳನ್ನು ಕ್ಷೀಣಿಸುವ ಓಜೋನ್ ಪದರವನ್ನು ಹೆಚ್ಚಾಗಿ ಬದಲಾಯಿಸಲಾಗಿದೆ? ಸರಿಯಾದ ಉತ್ತರ C, butane. Question number 31, mobile ಫೋನ್ಗಳಿಂದ ಉತ್ಪತ್ತಿಯಾಗುವ ಈ ತ್ಯಾಜ್ಯಗಳಲ್ಲಿ ಈ ಕೆಳಗಿನ ಯಾವ ಲೋಹ ಹೇರಳವಾಗಿದೆ? ಸರಿಯಾದ ಉತ್ತರ ಎ, ತಾಮ್ರ. ಕ್ವಶನ್ ನಂಬರ್ 32, ಈ ಕೆಳಗಿನವುಗಳಲ್ಲಿ ಅಂಕಣಕಾರ ಮತ್ತು ಸ್ಪೀಕರ್ ಆಗಿ ಬದಲಾಗುವ ಮುನ್ನ ಹೂಡಿಕೆದಾರ ಬ್ಯಾಂಕರ್ ಆಗಿದ್ದ ಪ್ರಸಿದ್ಧ ಲೇಖಕರಾರು? ಸರಿಯಾದ ಉತ್ತರ B, Chetan Bhagat. Question number 33, ಸೌರಕೋಶಗಳ ಅಥವಾ ಫಲಕಗಳ ಬಗ್ಗೆ ತಪ್ಪಾದ ಹೇಳಿಕೆಯನ್ನು ಸೂಚಿಸಿ ಅಥವಾ ಆರಿಸಿ. ಸರಿಯಾದ ಉತ್ತರ ಸಿ, ಕೋಶಗಳ ಪರಸ್ಪರ ಸಂಪರ್ಕಕ್ಕಾಗಿ ಬೆಳ್ಳಿಯನ್ನು ಬಳಸಲಾಗುತ್ತದೆ. ಕ್ವಶನ್ ನಂಬರ್ 34, ಈ ಕೆಳಗಿನವುಗಳಲ್ಲಿ ಸಂಪೂರ್ಣವಾಗಿ ಭಾರತೀಯರು ನಿರ್ವಹಿಸಿದ ಮೊದಲ ಬ್ಯಾಂಕ್ ಯಾವುದು? ಸರಿಯಾದ ಉತ್ತರ B, Punjab National Bank. Question number 35, ತೀವ್ರವಾದ ಸಂರಕ್ಷಣೆ ಮತ್ತು ನಿರ್ವಹಣೆಗಾಗಿ ಸರ್ಕಾರವು ಗುರುತಿಸಿರುವ ಭಾರತದ 4 ಹವಳದ ಬಂಡೆಗಳ ಪ್ರದೇಶದ ಪೈಕಿ ಈ ಕೆಳಗಿನವುಗಳಲ್ಲಿ ಯಾವುದು ಅಲ್ಲ? ಸರಿಯಾದ ಉತ್ತರ ಬಿ, ಖಂಬಾತ್ ಕೊಲ್ಲಿ.
Question number 36, ಈ ಕೆಳಗಿನವುಗಳಲ್ಲಿ ಯಾವ ಪ್ರೋಗ್ರಾಮಿಂಗ್ ಭಾಷೆಯನ್ನು ಪ್ರತ್ಯೇಕವಾಗಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಗಾಗಿ ಬಳಸಲಾಗುತ್ತದೆ? ಸರಿಯಾದ ಉತ್ತರ D Prolog. Question number 37, ಕಂಪ್ಯೂಟರ್ನಲ್ಲಿ ಫೈರ್ ವಾಲ್ ಅನ್ನು ಯಾವುದಕ್ಕೆ ಬಳಸಲಾಗುತ್ತದೆ? ಸರಿಯಾದ ಉತ್ತರ ಎ ಭದ್ರತೆ. ಕ್ವಶನ್ ನಂಬರ್ 38, ಕಂಪ್ಯೂಟರ್ ಪ್ರಪಂಚದಲ್ಲಿ ಟ್ರೋಜನ್ ಏನನ್ನು ಸೂಚಿಸುತ್ತದೆ? ಸರಿಯಾದ ಉತ್ತರ B malware. Question number 39, ಈ ಕೆಳಗಿನ ಯಾವ ರಾಜ್ಯಗಳಲ್ಲಿ ಹುಲಿ ಸಂರಕ್ಷಣಾ ಪ್ರದೇಶವಿದ್ದು ಇದು ವಿಶ್ವ ಪರಂಪರೆಯ ಸ್ಥಾನವೂ ಸಹ ಆಗಿದೆ? ಸರಿಯಾದ ಉತ್ತರ ಬಿ ಅಸ್ಸಾಂ. ಕ್ವಶನ್ ನಂಬರ್ 40, ಈ ಕೆಳಗಿನವುಗಳಲ್ಲಿ ಯಾವುದು ಓಜೋನ್ ಸವಕಳಿಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ? ಸರಿಯಾದ ಉತ್ತರ C chlorine. Question number 41, ಅಂತರ್ಜಾಲದಲ್ಲಿ ಮೊದಲು ಹುಡುಕುವ ಇಂಜಿನ್ ಯಾವುದು? ಸರಿಯಾದ ಉತ್ತರ ಬಿ ಆರ್ಕಿ. 1990ರಲ್ಲಿ ಆವಿಷ್ಕರಿಸಿದ ಮೊದಲ ವೆಬ್ ಬ್ರೌಸರ್ ಯಾವುದು? ಸರಿಯಾದ ಉತ್ತರ D Nexus. Question number 43, ಕುಗ್ಗುವ ಮತ್ತು ವರ್ಚುವಲ್ ಚಿತ್ರವನ್ನು ಪಡೆಯಲು ವಸ್ತುವನ್ನು ಇದರ ಮುಂದೆ ಇಡಬಹುದು. ಸರಿಯಾದ ಉತ್ತರ ಸಿ ಫೀನ ಅಥವಾ ಬಾಹ್ಯಗೋಳ ದರ್ಪಣ. ಕ್ವಶನ್ ನಂಬರ್ 44, ಯಾವಾಗ ಬೆಳಕಿನ ಕಿರಣಗಳು ಸಾಂದ್ರ ಮಾಧ್ಯಮದಿಂದ ಅಪರೂಪದ ಮಾಧ್ಯಮಕ್ಕೆ ಹಾದು ಹೋಗುತ್ತವೆಯೋ ಆಗ? ಸರಿಯಾದ ಉತ್ತರ ಸಿ ಅದು ಸಾಮಾನ್ಯದಿಂದ ದೂರವಾಗುತ್ತದೆ. ಮಾನವನ ದೇಹದಲ್ಲಿರುವ ಅತಿ ಚಿಕ್ಕ ಗ್ರಂಥಿ ಯಾವುದು? ಸರಿಯಾದ ಉತ್ತರ ಸಿ ಪೀನಲ್ ಗ್ರಂಥಿ. ಕ್ವಶನ್ ನಂಬರ್ 46, ನಾವು ಡೇಟಾವನ್ನು ಎಕ್ಸೆಲ್ ಸ್ಪ್ರೆಡ್ ಶೀಟ್ನ ಮೂಲ ಘಟಕಗಳಲ್ಲಿ ನಮೂದಿಸುವುದನ್ನು ಏನೆಂದು ಕರೆಯಲಾಗುತ್ತದೆ? ಸರಿಯಾದ ಉತ್ತರ ಸಿ ಸೆಲ್. ಸಂವಹನ ಪ್ರಕ್ರಿಯೆಯಲ್ಲಿ ಯಾವುದು ಮೊದಲ ಹಂತವಾಗಿದೆ? ಸರಿಯಾದ ಉತ್ತರ A encoding. Question number 48, accessories ಬಿಡಿಭಾಗಗಳನ್ನು ಕಂಪ್ಯೂಟರ್ನಲ್ಲಿ ಸಂಪರ್ಕಿಸುವ ಅಥವಾ ಜೋಡಿಸುವ ಸ್ಥಳವನ್ನು ಏನೆನ್ನುತ್ತಾರೆ? Answer B port. Question number 49, ಯಾವುದರ ಮೂಲಕ ಇಂಟರ್ನೆಟ್ನಲ್ಲಿ ಕಂಪ್ಯೂಟರ್ ಅನ್ನು ಅನನ್ಯವಾಗಿ ಗುರುತಿಸಲಾಗುವುದು? ಸರಿಯಾದ ಉತ್ತರ C IP address. Question number 50, ಇತ್ತೀಚೆಗೆ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಭೂತಾನ್ನಲ್ಲಿ ಕೆಳಗಿನ ಯಾವ ಕಾರ್ಡ್ ಬಿಡುಗಡೆಗೊಳಿಸಿದರು? ಸರಿಯಾದ ಉತ್ತರ B RuPay. Question number 51, ಭಾರತೀಯ ರೈಲ್ವೆಯ ಉದಯ್ ಎಕ್ಸ್ಪ್ರೆಸ್ ಅಥವಾ ಡಬಲ್ ಡೆಕ್ಕರ್ ಏರ್ ಕಂಡೀಷನರ್ ಯಾತ್ರಿ ಈ ಕೆಳಗಿನವುಗಳ ನಡುವೆ ಚಲಿಸುತ್ತದೆ. ಸರಿಯಾದ ಉತ್ತರ ಸಿ ಎ ಮತ್ತು ಬಿ ಎರಡು. ಕ್ವಶನ್ ನಂಬರ್ 52, ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ 2019ರಲ್ಲಿ ಅತ್ಯಂತ ಚಲನಚಿತ್ರ ಸ್ನೇಹಿ ರಾಜ್ಯ ಪ್ರಶಸ್ತಿಯನ್ನು ನೀಡಲಾಗಿದ್ದು? ಸರಿಯಾದ ಉತ್ತರ C Uttarakhand. Question number 53, ಜೀವಕೋಶಗಳು ಜೀವನದ ಮೂಲಭೂತ ಘಟಕಗಳಾಗಿವೆ. ಈ ಕೆಳಗಿನವುಗಳಲ್ಲಿ ಯಾವುದು ಜೀವಕೋಶದಲ್ಲಿದೆ? ಸರಿಯಾದ ಉತ್ತರ ಡಿ ಇವುಗಳಲ್ಲಿ ಎಲ್ಲವೂ. ಕ್ವಶನ್ ನಂಬರ್ 54, ಈ ಕೆಳಗಿನವುಗಳಲ್ಲಿ ಯಾವುದು ವೈರಲ್ ರೋಗವಲ್ಲ? ಸರಿಯಾದ ಉತ್ತರ ಡಿ ಇವುಗಳಲ್ಲಿ ಯಾವುದೂ ಅಲ್ಲ. ಕ್ವಶನ್ ನಂಬರ್ 55, ಮನುಷ್ಯನ ದೇಹದಲ್ಲಿರುವ ಅತ್ಯಂತ ಉದ್ದದ ಮೂಳೆ ಯಾವುದು? ಸರಿಯಾದ ಉತ್ತರ ಆಪ್ಷನ್ ಎ ಎಲುಬು. ಕ್ವಶನ್ ನಂಬರ್ 56, ವೈರಾಯ್ಡುಗಳು ಈ ಕೆಳಗಿನ ಯಾವುದರಲ್ಲಿ ರೋಗವನ್ನುಂಟು ಮಾಡುತ್ತವೆ? ಸರಿಯಾದ ಉತ್ತರ ಎ ಸಸ್ಯಗಳು. ಕ್ವಶನ್ ನಂಬರ್ 57, ಮಾನವನ ಕಣ್ಣಿನ ರೆಟಿನಾದಿಂದ ರೂಪುಗೊಳ್ಳುವ ಚಿತ್ರ. ಸರಿಯಾದ ಉತ್ತರ ಬಿ ನೈಜ ಮತ್ತು ತಲೆಕೆಳಗಾದ. ಕ್ವಶನ್ ನಂಬರ್ 58, ಮಂಜು ಹೊಗೆಯ ಧೂಳಿನಿಂದ ಕೆಳಗಿನ ಯಾವ ಬಣ್ಣಗಳು ಕನಿಷ್ಠ ಚದುರುತ್ತವೆ? ಸರಿಯಾದ ಉತ್ತರ ಸಿ ಕೆಂಪು. ಕ್ವಶನ್ ನಂಬರ್ 59, ಮಾನವನ ಕಣ್ಣಿಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವು ಯಾವುದರಿಂದ ನಿಯಂತ್ರಿಸಲ್ಪಡುತ್ತದೆ? ಸರಿಯಾದ ಉತ್ತರ B pupil. Question number 60, fuse ತಂತಿಯನ್ನು ಯಾವ ತಂತಿಯಲ್ಲಿ ಸೇರಿಸಲಾಗುವುದು? ಸರಿಯಾದ ಉತ್ತರ ಎ ಲೈವ್ ತಂತಿ. ಕ್ವಶನ್ ನಂಬರ್ 61, ರಿಯೋಸ್ಟಾಟ್ನ ಉದ್ದೇಶವೇನು? ಸರಿಯಾದ ಉತ್ತರ ಸಿ ಪ್ರವಾಹದ ಪ್ರಮಾಣವನ್ನು ಹೆಚ್ಚಿಸುತ್ತದೆ ಅಥವಾ ಕಡಿಮೆಗೊಳಿಸುತ್ತದೆ. ಕ್ವಶನ್ ನಂಬರ್ 62, ಯಾವ ಶಕ್ತಿಯ ಮೂಲವನ್ನು ಭಾರತದಲ್ಲಿ ಅತಿ ಹೆಚ್ಚು ಬಳಸಲಾಗುತ್ತದೆ? ಸರಿಯಾದ ಉತ್ತರ ಬಿ LPG. ಉಷ್ಣ ವಿದ್ಯುತ್ ಸ್ಥಾವರದಲ್ಲಿ ವಿದ್ಯುತ್ ಉತ್ಪಾದಿಸಲು ಯಾವ ವಿಧಾನವನ್ನು ಬಳಸಲಾಗುತ್ತದೆ? ಸರಿಯಾದ ಉತ್ತರ ಬಿ ಕುದಿಯುವ ನೀರಿನ ಮೂಲಕ. ಕ್ವಶನ್ ನಂಬರ್ 64, ಭಾರತದ ಸಂವಿಧಾನದ ಪ್ರಕಾರ ಮತದಾನದ ಕನಿಷ್ಠ ವಯಸ್ಸು ಎಷ್ಟು? ಸರಿಯಾದ ಉತ್ತರ ಬಿ 18 ವರ್ಷಗಳು. ಕರ್ನಾಟಕದ ವಿಧಾನಸಭೆಯಲ್ಲಿ ಎಷ್ಟು ನಾಮನಿರ್ದೇಶಿತ ಸದಸ್ಯರುಗಳಿದ್ದಾರೆ? ಸರಿಯಾದ ಉತ್ತರ ಎ 1. ಭಾರತೀಯ ಸಂವಿಧಾನವು ಯಾವಾಗ ಜಾರಿಗೊಂಡಿತು? ಸರಿಯಾದ ಉತ್ತರ ಎ 26 ಜನವರಿ 1950. ಕ್ವಶನ್ ನಂಬರ್ 67, ಜಪಾನ್ ಶಾಸಕಾಂಗವು ಈ ಕೆಳಗಿನ ಯಾವ ಹೆಸರಿನಿಂದ ಕರೆಯಲ್ಪಡುತ್ತದೆ? ಸರಿಯಾದ ಉತ್ತರ B Diet. Question number 68, ಯಾವ ಉಪಕರಣವು ಸರ್ಕ್ಯೂಟ್ನಲ್ಲಿ ವಿದ್ಯುತ್ ಪ್ರವಾಹದ ಉಪಸ್ಥಿತಿಯನ್ನು ಪತ್ತೆ ಮಾಡುತ್ತದೆ? ಸರಿಯಾದ ಉತ್ತರ A galvanometer. Question number 69, ಬೆಳಕಿನ ವಿದ್ಯಮಾನದಲ್ಲಿ ನಕ್ಷತ್ರಗಳು ಮಿನುಗಲು ಕಾರಣವೇನು? ಸರಿಯಾದ ಉತ್ತರ ಸಿ ವಾತಾವರಣದ ವಕ್ರೀಭವನ. ಕ್ವಶನ್ ನಂಬರ್ 70, ರಕ್ತವು ಯಾವ ದ್ರವ ಮಾಧ್ಯಮವನ್ನು ಹೊಂದಿರುತ್ತದೆ? ಸರಿಯಾದ ಉತ್ತರ C plasma. Question number 71, ಇವರುಗಳಲ್ಲಿ ಯಾರು ರಾಜ್ಯದ ರಾಜ್ಯಪಾಲರುಗಳನ್ನು ನೇಮಿಸುತ್ತಾರೆ? ಸರಿಯಾದ ಉತ್ತರ ಬಿ ರಾಷ್ಟ್ರಪತಿ. ಯಾವ ಆರ್ಟಿಕಲ್ ಮೇರೆಗೆ ಮೂಲಭೂತ ಹಕ್ಕುಗಳನ್ನು ಜಾರಿಗೊಳಿಸಲು ಅಗತ್ಯವಿರುವ ರಿಟ್ಸ್ ಅನ್ನು ವಿತರಿಸಲು ಉಚ್ಚ ನ್ಯಾಯಾಲಯಗಳಿಗೆ ಅಧಿಕಾರ ನೀಡಲಾಗಿದೆ? ಸರಿಯಾದ ಉತ್ತರ ಬಿ ಆರ್ಟಿಕಲ್ 226. ಬಿಟ್ಟು ಹೋಗಿರುವ ಸಂಖ್ಯೆಯನ್ನು ತುಂಬಿರಿ. 1, 4, 9, 16, 25, 36, 49. ಮುಂದಿನ ಉತ್ತರ ಸರಿಯಾದ ಉತ್ತರ 73 ಸಿ 64. Question number 74, CMWU DNX ಆದರೆ AKU ಏನಾಗುತ್ತದೆ? ಸರಿಯಾದ ಉತ್ತರ ಸಿ BLV ಆಗುತ್ತದೆ. ಕ್ವಶನ್ ನಂಬರ್ 75, ಭಾರತದ ಸಂವಿಧಾನದ 8ನೇ ಶೆಡ್ಯೂಲ್ನಲ್ಲಿ ಎಷ್ಟು ಭಾಷೆಗಳನ್ನು ಸೇರಿಸಲಾಗಿದೆ? ಸರಿಯಾದ ಉತ್ತರ ಡಿ 22 ಭಾಷೆಗಳು. ಕ್ವಶನ್ ನಂಬರ್ 76, ಭಾರತದ ರಾಷ್ಟ್ರಪತಿಗಳಾಗಲು ಕನಿಷ್ಠ ಅರ್ಹ ವಯಸ್ಸೆಷ್ಟು? ಸರಿಯಾದ ಉತ್ತರ ಸಿ 35 ವರ್ಷಗಳು.
Question number 77. ಈ ಕೆಳಗಿನವರಲ್ಲಿ ಯಾರು ಭಾರತದ ಮುಖ್ಯ ಚುನಾವಣಾ ಆಯುಕ್ತರನ್ನು ನೇಮಿಸುತ್ತಾರೆ? ಸರಿಯಾದ ಉತ್ತರ ಎ ರಾಷ್ಟ್ರಪತಿಗಳು. ಕ್ವಶನ್ ನಂಬರ್ 78. ರಾಷ್ಟ್ರಪತಿಗಳಿಗಿರುವ ಕ್ಷಮಾದಾನದ ನೀಡುವ ಅಧಿಕಾರವನ್ನು ಭಾರತದ ಸಂವಿಧಾನದ ಯಾವ ಆರ್ಟಿಕಲ್ನಲ್ಲಿ ವ್ಯಾಖ್ಯಾನಿಸಲಾಗಿದೆ? ಸರಿಯಾದ ಉತ್ತರ A article 72. Question number 79. D C C B ಮತ್ತು ಬಿ ಎ ಆದರೆ ಈ ಕೆಳಗಿನಲ್ಲಿ ಯಾವುದು ತಪ್ಪಾಗಿದೆ? ಸರಿಯಾದ ಉತ್ತರ ಸಿ ಎ ಸಿ. ಮಣಿಪುರದ ಅಧಿಕೃತ ಭಾಷೆ ಯಾವುದು? ಸರಿಯಾದ ಉತ್ತರ ಡಿ ಮೇಟಿಲಾನ್ ಮಣಿಪುರಿ. 57 ಅಡಿ ಉದ್ದದ ಗೊಮ್ಮಟೇಶ್ವರ ಪ್ರತಿಮೆ ಎಲ್ಲಿದೆ? ಸರಿಯಾದ ಉತ್ತರ D Shravanabelagola. Question number 82. 81 9 144 ಏನಾಗುತ್ತದೆ? ಸರಿಯಾದ ಉತ್ತರ ಬಿ 12 ಆಗುತ್ತದೆ. ಕ್ವಶನ್ ನಂಬರ್ 83. ಒಬ್ಬ ವ್ಯಾಪಾರಿ ರು 400ಕ್ಕೆ ಕುರ್ಚಿಯನ್ನು ಖರೀದಿಸಿ ಮತ್ತು ಅದನ್ನು ರು 500ಕ್ಕೆ ಮಾರಿದರೆ ಅವನು ಗಳಿಸುವ ಪ್ರತಿಶತ ಲಾಭಾಂಶ ಎಷ್ಟು? ಸರಿಯಾದ ಉತ್ತರ ಬಿ 25%. ಕ್ವಶನ್ ನಂಬರ್ 84. ಒಬ್ಬ ಹುಡುಗ ಪಶ್ಚಿಮಕ್ಕೆ 10 ಕಿಲೋಮೀಟರ್ ನಡೆದು ಬಲಕ್ಕೆ ತಿರುಗಿ 5 ಕಿಲೋಮೀಟರ್ ನಡೆದು ಮತ್ತೆ ಬಲಕ್ಕೆ ತಿರುಗಿ 10 ಕಿಲೋಮೀಟರ್ ನಡೆದರೆ ನಂತರ ಆರಂಭ ಬಿಂದುವಿನಿಂದ ಎಷ್ಟು ದೂರದಲ್ಲಿದ್ದಾನೆ? ಸರಿಯಾದ ಉತ್ತರ ಎ 5 ಕಿಲೋಮೀಟರ್. Question number 85. A ಮತ್ತು ಬಿ ಒಂದು ಕೆಲಸವನ್ನು 15 ದಿನಗಳಲ್ಲಿ ಪೂರ್ಣಗೊಳಿಸಿದರೆ ಬಿ ಒಬ್ಬನೇ ಆ ಕೆಲಸವನ್ನು ಪೂರ್ಣಗೊಳಿಸಲು 20 ದಿನಗಳನ್ನು ತೆಗೆದುಕೊಳ್ಳುವನು. ಹಾಗಾದರೆ ಎಯು ಆ ಕೆಲಸವನ್ನು ಪೂರ್ಣಗೊಳಿಸಲು ಎಷ್ಟು ದಿನಗಳನ್ನು ತೆಗೆದುಕೊಳ್ಳುವನು? ಸರಿಯಾದ ಉತ್ತರ ಡಿ 60 ದಿನಗಳು. ಕ್ವಶನ್ ನಂಬರ್ 86. ಕನ್ನಡದ ಕನ್ನಡ ಕುಲಪುರೋಹಿತ ಎಂದು ಯಾರನ್ನು ಕರೆಯುತ್ತಾರೆ? ಸರಿಯಾದ ಉತ್ತರ C Aluru A Venkatarao. Question number 87. ಯಾವ ವರ್ಷದಲ್ಲಿ ಸೆಬಿಯು ಪ್ರಾರಂಭವಾಯಿತು? ಸರಿಯಾದ ಉತ್ತರ ಬಿ 1992. ಕ್ವಶನ್ ನಂಬರ್ 88. ಗ್ರಾಮಿ ಪ್ರಶಸ್ತಿ ಯಾವ ಕ್ಷೇತ್ರಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಬಿ ಸಂಗೀತ. Question number 89. India house ಭಾರತದ ಮನೆ 1905ರಲ್ಲಿ ಲಂಡನ್ನಲ್ಲಿ ಯಾರು ಪ್ರಾರಂಭಿಸಿದರು? ಸರಿಯಾದ ಉತ್ತರ A Shyamji Krishna Varma. Question number 90. Kuvempu ವಿಶ್ವವಿದ್ಯಾಲಯವು ಎಲ್ಲಿದೆ? ಸರಿಯಾದ ಉತ್ತರ B Shivamogga. Question number 91. ಮಾಡು ಇಲ್ಲವೇ ಮಡಿ ಎಂಬ ಘೋಷವಾಕ್ಯ ನೀಡಿದವರು ಯಾರು? ಸರಿಯಾದ ಉತ್ತರ B Mahatma Gandhi. Question number 92. Talikote ಯುದ್ಧವು ಯಾವ ವರ್ಷದಲ್ಲಿ ನಡೆಯಿತು? ಸರಿಯಾದ ಉತ್ತರ ಸಿ ಕ್ರಿಸ್ತಶಕ 1565. Question number 93. Bombay Gazetteer ಅನ್ನು ಮೊದಲ ಬಾರಿಗೆ ಯಾವ ವರ್ಷದಲ್ಲಿ ಪ್ರಕಟಿಸಲಾಯಿತು? ಸರಿಯಾದ ಉತ್ತರ A 1894. Question number 94. ಕೆಂಪು ಭಾರತೀಯರು ಯಾವ ಖಂಡದ ಸ್ಥಳೀಯ ನಿವಾಸಿಗಳಾಗಿದ್ದಾರೆ? ಸರಿಯಾದ ಉತ್ತರ ಬಿ ಉತ್ತರ ಅಮೆರಿಕ. ಕ್ವಶನ್ ನಂಬರ್ 95. ಈ ಕೆಳಗಿನವುಗಳಲ್ಲಿ ಯಾವುದು ವಿಶ್ವದ ಅತಿದೊಡ್ಡ ದ್ವೀಪವಾಗಿದೆ? ಸರಿಯಾದ ಉತ್ತರ C Greenland. Question number 96. Gobi ಮರುಭೂಮಿ ಎಲ್ಲಿದೆ? ಸರಿಯಾದ ಉತ್ತರ B China.
Question number 97. ಉಪವಾಸ ಮುಷ್ಕರ ಹಂಗರ್ ಸ್ಟ್ರೈಕ್ ಸಮಯದಲ್ಲಿ ಈ ಕೆಳಗಿನ ಯಾವ ಭಾರತೀಯ ಕ್ರಾಂತಿಕಾರರು ಜೈಲಿನಲ್ಲಿ ನಿಧನರಾದರು? ಸರಿಯಾದ ಉತ್ತರ B Jatin Das. Question number 98. Ranganathittu ಪಕ್ಷಿಧಾಮ ಯಾವ ಜಿಲ್ಲೆಯಲ್ಲಿದೆ? ಸರಿಯಾದ ಉತ್ತರ A Mandya. Question number 99. ಭಾರತದ ಈ ಕೆಳಗಿನ ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಕಾಫಿಯನ್ನು ಉತ್ಪಾದಿಸಲಾಗುತ್ತದೆ? ಸರಿಯಾದ ಉತ್ತರ A Karnataka. Question number 100. Rome ನಗರವು ಯಾವ ನದಿಯ ದಡದಲ್ಲಿದೆ? ಸರಿಯಾದ ಉತ್ತರ ಬಿ ಟಿಬರ್.